ಆತಲ್ರಪ್ಪ, ಇರಾಕ್ ಒಂದ್ ಮಗಳ, ತಂಗಿ ಮಗನು ಒಬ್ಬನೇ ಅದಾನ. ಏನೋ ಒಳಗಿನ ಸಂಬಂಧ ಅಂತ ಹೇಳಿ ತಂಗಿ ಮಗನಿಗೆ ಮಾಡಿಕೊಟ್ಟೆ ನನ್ನ ಮಗಳನ್ನ. ಆದ್ರೆ ನಮ್ಮ ತಂಗಿ ಬಡತನ ಸಂಸಾರ. ಇನ್ನು ನಮ್ಮ ಹಳೆ ನೋಡಿದ್ರ ಮಗ ದುಡ್ಯಾಕ್ ತಯಾರಿಲ್ಲ. ಹಿಂಗಾಗಿ ಕೈಲಿನೇ ಖರ್ಚು ಮಾಡಿ ಕಿರಾಣ ಅಂಗಡಿ ಹಾಕೊಟ್ಟಿನಿ. ಕಿರಾಣ ಅಂಗಡಿಯವರು ಚಂದ ನಡ್ಸಾಕತ್ತೇನೋ ಇಲ್ಲೋ. ನನ್ನ ಮಗಳಂತೂ ತಿಂಗಳಾತು ಒಂದು ಫೋನ್ ಇಲ್ಲ ಏನಿಲ್ಲ. ಆ ಮಗಳು ನೋಡೋ ಆಸೆ ಅಂತೂ ಬಹಳ ಆಗೈತೆ. ಇನ್ನು ಮನಿಗ್ ಹೋದ್ರ ಹಳೆ ಇರ್ತಾನೋ ಏನ್ ನಮ್ ತಂಗಿನೇ ಇರ್ತಾನೋ ಗೊತ್ತಾಗಿಲ್ಲ. ನಮ್ ತಂಗಿ ಅಂತೂ ಊರಿಗೆ ಹೋಗ್ಯಾಳ ಅಂತ ಕೇಳಿನ ಸುದ್ದಿ. ಹಳೇನೇ ಇದ್ರೆ ಇರ್ಬೇಕು, ಮಗಳಂತೂ ಕಿರಾಣ ಅಂಗಡಿಗೆ ಇರ್ತಾಳೋ ಏನ ಅಡಿಗೆ ಮಾಡ್ತಿರ್ತಾಳೋ. ಅದೇ ನೆನ್ಸೋ ಮಗಳ ಫೋನ್ ಹಚ್ಚಿದವಲ್ಲ. ಆ ಹೇಳಮ್ಮ ಸ್ನೇಹ, ಏನಮ್ಮ? ಹಾ ಹಾ ಯಾಕ ಎಲ್ಲಿ ಚಂದ ಇರ್ಲ ಅಂತ ಹೇಳಿ ಈಶ್ವರ್ ಕಿರಾಣ ಅಂಗಡಿ ಹಾಕಿ ಕೊಟ್ಟಿನ ಕೈಲಿ ಖರ್ಚು ಮಾಡಿ ಕಿರಾಣ ಅಂಗಡಿ ಕುಂದ್ರಾಗ್ತಾ ಇರ್ಲ. ಅಲಾ ಪದ್ಮಾಸ, ಒಳಗಿಂದ ಅಂತೇಳಿ ಮದ್ವೆ ಮಾಡ್ಕೊಟ್ರಿ ಈ ನಮೂನ ಮಾಡಕತ್ತಾನ ಆ ಮಗ ಅವ. ಹಾ ಹಾ ನೀ ಎಲ್ಲಿದ್ದೀವ? ಕಿರಾಣ ಅಂಗಡಿಯಾಗ. ಮತ್ತ ಅವ ಹೋಗ್ಯಾನ ಊರಾಗ ಹರಿಗಾಡಕ್ ಹೋಗ್ಯಾನ. ಯಾಕ ಕಿರಾಣ ಅಂಗಡಿಯಾಗ ಅವನಿಗೆ ಕುಂದರ್ಸಿ ನೀ ಅಡಿಗೆ ಮಾಡ್ಬೇಕ ಇಲ್ಲ? ನಿಮ್ಮ ಅತ್ತೆ ಎಲ್ಲಿ ಹೋಗ್ಯಾಳ? ಊರಿಗೆ ಹೋಗ್ಯಾಳ. ಎಂದ ಬರ್ತಾನ? ಓ, ಗುಲ್ಬರ್ಗಕ್ ಹೋಗ್ಯಾಳ. ಬರ್ಲಿ ಬರ್ಲಿ. ಅವ ಹಾ ಹಾ ಸದ್ಯ ಬಂದ್ಬಿಡು ಅಂದೆ ನನಗ. ಏಮ್ಮ, ಏನ ಊಟ ಇಲ್ಲ ಏನಿಲ್ಲ. ಓ, ಅಲ್ಲೇ ಊಟ ಮಾಡ್ಲಿ. ಹಾ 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 ಅಡಿಗೆ ಎಲ್ಲ ಮಾಡಿ. ಆ ತಮ್ಮ ಬರ್ತೀನಿ. ಅವ ಬಂದ ಬಳಕ ಫೋನ್ ಮಾಡ್ತೇನೆ. ಈಗ ಬಂದ. ಆ ತಮ್ಮ ಏನಾರ ಅಂತ ನಾವು ಅನ್ನೋದರೆ. ಹಾ ಹಾ ಏನಿಲ್ಲವ, ಅವ ಹೊರಗಿನವ ನಾನು ನಿಮ್ ಸೋದರತ್ತಿ ಮಗ. ಹಾ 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 ಯಾ ಇಬ್ರು ಹೊಂದ್ಕೊಂಡು ಹೋಗ್ಬೇಕಮ್ಮ. ನೀ ಚಂದ ಇರ್ಲ ಅಂತ ಹೇಳಿ ನಾ ಅಂಗಡಿ ಹಾಕಿ ಕೊಟ್ಟಿಲ್ಲ. ಅಂಗಡಿ ಕುಂದ್ರಾಗ್ತಾ ಇರಲಿಲ್ಲ, ನಿನಗೆ ಹಚ್ಚಾಗತ್ತೆ ನನ್ನ ಮಗ. ಅಂಗಡಿ ಕುಂದ್ರಲ್ಲ ಏನ್ ಮಾಡಕತ್ತೇನವ? ಸಂಜೆ ಸಂಜೆ ಅಡ್ಡಾಡ್ತಾನೆ ಹುಚ್ಚ ನನ್ನ ಮಗ. ಬಂಗಾರ ಅಂತ ಹೆಂಡತಿ ಮನೆ ಬಿಟ್ಟು ಸಂಜೆ ಸಂಜೆ ಯಾಕೆ ಅಡ್ಡಾಡ್ತಾನವ? ಹಾ, ಇಬ್ರು ಕೂಡ ಬಗೆಹರಿಸ್ಕೋರಿ. ಮತ್ತ ಹಂಗೇನಾರ ಮಿಕ್ತು ಅಂದ್ರ ನನ್ ಹೇಳು, ಬಂದ್ ಕಾಲ ಮುರ್ತಿನ ಮಗಂದು ಅಂಗಡಿಯಾಗ ಕುಂತಿರ್ಬೇಕು. ಬಂದ ಬಿಡ್ಲಿ. ಏಮ್ಮ ಊಟ ಗೀಟ ಮಾಡ್ಕೊಂಡು ಬರ್ತೀನಿ. ಹಾ ಹಾ ಅಲ್ಲೇ ಮಾಡಂದೆ ಊಟ ಅಡಿಗೆ ಮಾಡಿ ಆ ಮಗ. ಆತಮ್ಮ ಆತು, ಬರ್ತೀನಿ ಬರ್ತೀನಿ. ಹಾ, ಒಂದ್ ಅರ್ಧ ತಾಸಿನಾಗ ಅಲ್ಲೇ ಇರ್ತೀನಿ ನೋಡಮ್ಮ. ಅಕಸ್ಮಾತ್ ಬಂದ ನೀ ಫೋನ್ ಹಚ್ಬಿಡು, ಫೋನ್ನಾಗೆ ಬೈತೀನಿ. ಫೋನ್ನಾಗ ಬೈದ್ ಬೇಡಂತೀಯ, ಅಲ್ಲೇ ಬರ್ಲೆ? ಸರಿ ಅಮ್ಮ, ಸದ್ಯ ಬಂದ್ಬಿಡ್ತೀನಿ ಬಾಗಿಲ ಹಾಕೊಂಡು. ಹಾ ಹಾ ಹಾ.
ಹಾ ಸರಿ, ಕಟ್ ಮಾಡ್ಲೆ? ಹಂಗ ಬಂದ ಬಿಡ್ಲೆ? ತಡಿ ಮಗ, ಸೋಮ ವಾರ್ತಾ ನೋಡ್ಕೊತ ಕೂತಿದ್ದ, ಮನಸ್ಸು ಬರ್ಲಿಲ್ಲ. ತಡಿ, ಟಿವಿ ಬಂದ್ ಮಾಡ್ತೀನಿ ತಡಿ. ಹಾ, ಬಂದ ಬಿಡ್ಲೆ ಅಮ್ಮ? ಸರಿ ಅಮ್ಮ, ಸರಿ ಅಮ್ಮ, ಸರಿ. ಎಲ್ಲಿ ಹೋಗ್ಯಾನ ನೋಡೋಣಲ್ಲ, ಅದಕ್ಕೇನದ.
ನಮ್ಮಪ್ಪ ರೊಕ್ಕ ಕೊಟ್ಟು ಸುಮ್ನೆ ಅಂಗಡಿ ಹಾಕಿ ಕೊಟ್ಟಾನವ ಈ ದರಿದ್ರಕ್ಕ. ಇವ ದುಡ್ಕೊಂಡ್ ತಿನ್ನ ಅಂತ ಹೇಳಿ ಅಂಗಡಿ ಹಾಕಿ ಕೊಟ್ಟ ನಮ್ಮಪ್ಪ. ಇವ ದುಡ್ಕೊಂಡ್ ತಿನ್ನವ ಅಲ್ಲ, ಸಂದಿ ಸಂದಿ ಹರ್ಗ್ಯಾಡ್ಕೋತ ಹೋಗವ ಇವ. ನಮ್ಮ ಅಪ್ಪಗೆ ಫೋನ್ ಹಚ್ತೀನಿ ದಮ್. ನಮ್ಮ ಅಪ್ಪಗೆ ಫೋನ್ ಹಚ್ತೀನಿ ದಮ್. ಹಲೋ ಅಪ್ಪ, ನೀ ಎಲ್ಲದಿ ನನಗ್ ಗೊತ್ತಿಲ್ಲ. ಹಲೋ ಅಪ್ಪ, ಎಲ್ಲದಿ ನೀ? ಜಲ್ದಿ ಅಂಗಡ್ಯಾಗ ಕುಂದ್ರವ ಅಲ್ಲ, ಓಣ್ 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 ತಿರ್ಗ್ಯಾಡವ ಇವ. ನೀ ಊಟ ಗಿಟ ಅಲ್ಲಿ ಮಾಡ್ಕೋತ ಕುಂದ್ರಬೇಡ, ನಾ ಎಲ್ಲಾ ಅಡಿಗೆ ಮಾಡಿಟ್ಟಿನಿ, ಇಲ್ಲೇ ಊಟ ಮಾಡಾಕತ್ತೀನಿ, ಲಘು ಬಾ. ಆ ಅಕ್ಕ ಗುಲ್ಬರ್ಗಾಕ್ ಹೋಗ್ಯಾಳ, ಆಕಿ ಹೋಗ್ಯಾಳ ಅಂತ ಹೇಳಿ ಇವ ಇಲ್ಲಿ ನಾಟಕ ಎಬ್ಸಾನ್ ನೋಡು. ನೀ ಬರ್ತೀಯನ್ ನಾನೇ? ಆಯ್ತಾಯ್ತು, ಬಾ ಬಾ, ನೀ ಜಲ್ದಿ ಬಾ, ಬಿಸಿಲಾಗುದ್ರಾಗ ಮನಿಗ್ ಬಾ. ಲಗ್ನ ಆಗಿ 5 ವರ್ಷ ಆಯ್ತು, ಇದ್ರದೇನ್ ಸುಖ ಕಾಣೋದೇವ. ಚಂದಾಗೆ ಕೂಳ್ ತಿಂದು ಮನ್ಯಾಗ ಬೀಳಂದ್ರ ಬೀಳುದಿಲ್ಲ, ಏನ್ ಮಕ್ಳಾಗ್ತಾವ್. ಅಯ್ಯ, ಹೆಂಗ್ ಹಾಡ ಹಾಡ್ಕೋತ ಬರಾತದ್ ನೋಡಿದ್ರ ಬಿಕ್ಕೊಂಡ್ ಬೀಳಿ. ಬರ್ಲಿ ಬರ್ಲಿ, ಮಾಡ್ತೀನಿ.
ನಡುವೂರಾಗ ಕಡಿದರ ಕಡಿಲಿ, ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳ್ದಂಗ ಹಗುರಿಲ್ಲ, ನಮ್ಮಪ್ಪ ಡಾನಲ್ಲ, ಅವನ ಅಂಜಿಕೆ ನನಗಿಲ್ಲ.
ಹಾಡ ಹಾಡಿದ್ದು ಸಾಕು, ನಿಂದರ್ಸು. ಊರೆಲ್ಲಾ ಹರ್ಗ್ಯಾಡ್ ಬಂದಿಯೇನೋ, ಹೊಟ್ಟೆ ಹಸ್ತಿರ್ಬೇಕು. ಕೂಳ್ ಮಾಡಿಟ್ಟಿನಿ, ತಿಂದ್ ಬೀಳ್ ನಡಿ.
ಯಾಕ ಇವತ್ ಮಾತು ಬಾಳ ಬರಾಕತ್ತಾವಲ್ಲ ನಿನಗ? ಏನಾರ ಇಟ್ಟಿ ಏನ ಮತ್ತ?
ಹಿಂಗ್ ಹರ್ಗ್ಯಾಡಿದ್ರ ಸುಮ್ ಬಿಡ್ತಾರನ ಮತ್ತ?
ಹಾ, ಏನ ಪ್ಲಾನ್ ಇಟ್ಟಂಗ ಕಾಣಿಸ್ತೀನಿ. ಅವ್ವ ಬಂದಾಳ ಏನು?
ಅವ್ವ ಇನ್ನ ಬಂದಿಲ್ಲ.
ಮತ್ ಯಾವಾಗ ಬರ್ತೀನಿ ಅಂದಾರ?
ಇನ್ನ 2 ದಿವ್ಸ ಬಿಟ್ಟು ಬರ್ತೀನಿ ಅಂದಾರ.
ಮತ್ತೆ ನಿನಗೆ ಇವತ್ತು ಹುರುಪಿನ ಮಾತು ಬರಾಕತ್ತಾವಲ್ಲ, ಯಾಕ?
ನಾ ಫೋನ್ ಮಾಡೀನಿ, ನಿಂದು ಉರುಣಿಗಿನೇ ಬಾಳ ಆಗ್ಯದ.
ಅಲ್ಲ, ನಂದ್ ಏನಂತ ಹೇಳಿ ಉರುಣಿಗೆ ಐತಿ ಅಂತೇಳಿ ನಿಮ್ಮ ಅಪ್ಪ ಫೋನ್ ಮಾಡೀನಿ. ಮುಂಜಾನೆ ಹೇಳ್ತೀನಿ.
ಬಾಳ ಆಗೈತಿ ನಿಂದು.
ಅಲ್ಲಿ ಆ ಗಾಡಿ ಈ ಗಾಡಿ ಆರ್ಡರ್ ಅದಾವ ಅಂತೇಳಿ ಆ ಕಡೆ ಹೋಗಿ ಬರ್ತೀನಿ. ನಾ ಏನ್ ಕೆಲಸ ಮಾಡಂಗಿಲ್ಲ ಏನ? ಕೆಲಸ ಮಾಡ್ತೀನಿ. ನೋಡಪ್ಪಿ, ನಿಮ್ಮ ಅಪ್ಪಗರೇ ಫೋನ್ ಮಾಡು, ನಿಮ್ಮ ಅವ್ವಗರೇ ಫೋನ್ ಮಾಡು, ನನಗೇನು ಸಂಬಂಧ ಇಲ್ಲ. ಹಾ, ನಿನಗೇನು ನಿಮ್ಮ ಅಪ್ಪ ಅಂಗಡಿ ಹಾಕಿ ಕೊಟ್ಟಾನ, ಸುಮ್ಮ ಇದೊಂದ್ ಅಂಗಡಿ ನಡ್ಸ್ಕೊಂಡ್ ಹೋಗು.
ಅಲ್ಲೇ ಅಟ್ಟೆ ಶಟ್ಕೊಂಡ್ ನಿಂದ್ರವ ಏನ್ ಒಳಗ್ ಬಂದ್ ತಿನ್ನವ?
ಇಲ್ಲ, ನಾ ಈಗ ಬಿಟ್ಟಿನ್ ತಿನ್ನೋದೀಗ. ನಿಮ್ಮ ಅಪ್ಪಗ್ ನೀ ಹೆಂಗ್ ಫೋನ್ ಮಾಡಿ ಕರ್ಸಿ ನೋಡು, ನಿಮ್ಮ ಅಪ್ಪ ಬರತಾನ, ಇಲ್ಲೇ ಕುಂದಿರ್ತೀನ ನಾ. ಬರ್ಲಿ ಅವ.
ಸೊಕ್ಕೆ ಬಾಳ ಆಗೈತ್ ನಿಂದು. ನೀ ಅಲ್ಲೇ ಕುಂದ್ರು, ನಾ ಇಲ್ಲೇ ಕುಂದಿರ್ತೀನಿ.
ಮಗಳು ಬಾನೆ ಅಂತ ಹೇಳ, ಗಾಡಿ ತಗೊಂಡು ಹೋಗೋಣಂತ. ಯಾಕೆ ತಗದನು ಏನಿಲ್ಲೋ ಒಂದು ತಿಳಿಯವಲ್ಲಪ್ಪ ನಮಗ. ಸಾಕಾಗ ಇವನ್ ಸಲುವಾಗಿ. ಬದ್ಮಾಸ ನನ್ನ ಮಗ. ಚಂದ ದುಡ್ಕೊಂಡು ತಿನ್ರಿಲ್ಲ ಅಂತಂದ್ರ ಮಕ್ಕಳು ಈ ನಮೂನೆ ಮಾಡ್ತಾರ. ಒಳಗಿಂದ ಕೊಟ್ಟೆ ಹೋಗಾನ, ಏನ್ ಆಕೈತಿ ನೋಡ. ನೋಡೇ ಬಿಡೋನು. ಒಮ್ಮೆ ಹಂಗಾರ ಆದಿತ್ತು, ಒಮ್ಮೆ ಹಿಂಗಾರ ಆದಿತ್ತು. ಸಾಕಾಗಿ ಹೋಗಿದೆ ಮಗನ ಸಲುವಾಗಿ. ಆ ಕುಂತಾನಲ್ಲ ಇಲ್ಲೇ. ಬಂದಿನೋ, ನಿನ್ನ ಸಲುವಾಗಿ ಬಂದಿನಿ. ಹಾ, ಯಾಕೋ ಏನಂತ ನಿನ್ ಜೀವ ಮಗಳ? ಯಾಕೋ ಏನು ಏನ್ ಬಾ ಅಂತೀಯೋ?
ಹಾ, ಕುಂದ್ರ.
ಏನ್ ಜಗಳ ತೆಗಿಯಕತ್ತೀವಿ? ಮಗಳು ಫೋನ್ ಹಚ್ಚಾಳ, ಯಪ್ಪ ಊಟ ಅಲ್ಲಿ ಮಾಡು, ಕೈ ಇಲ್ಲಿ ತಳ್ಕೊ ಅಂತೇಳಿ.
ಯಾಕ?
ಏನೋ ಏನ್ ನಡೆಸಿದ್ನಿ ಆಟ?
ಏನಿಲ್ಲ, ರೊಕ್ಕ ಕೊಟ್ಟು ಅಂಗಡಿ ಹಾಕಿ ಕೊಟ್ರಿ, ಸುಮ್ ಅಂಗಡಿಯಾಗ ಕುಂದ್ರಂತ ನಾ ಅಂತೀನಿ. ನಳ್ಳನ ಕಾಲ ಬಿಸ್ಲಾಗ ಇಡ್ಬೇಡ ಅಂತೀನ್ ನಾ.
ಮತ್ ನೀ ಏನ್ ಮಾಡವ?
ನಾ ಆ ಕಡೆ ಈ ಕಡೆ ಯಾವಾರದಾವು ಯಾವಾರ ಮಾಡ್ಕೊತ ತಿರ್ಗಾಡ್ತೀನಿ.
ಯಾವಾರಲ್ಲೂ ಅಂಗಡಿಯಾಗ ಮಾಲ್ ಇಲ್ತ ತಂದ್ ಹಾಕಕ್ಕೂ ಬರಂಗಿಲ್ಲ ನಿನಗ.
ಅಂಗಡಿಯಾಗ ಮಾಲ್ ತರ್ಬೇಕಂದ್ರ ನಾನಾ ಬೇಕೇನ? ಆಟೋದಾಗ ದುನಿಯಾದ ಆಟೋಕ್ ಹೋಗಿ ತಗೊಂಡ್ ಬರ್ಬೇಕು.
ಏ ಗಂಡ ಸೋನಿ ಅಕ್ಕಿ ಹೋಗಿ ಬಜಾರ್ ತರ್ಬೇಕಾ ಮಾಲೆಲ್ಲ?
ಹಾ. ಅಲ್ಲ, ಇಟ್ ಎಲ್ಲಾ ಹೇಳ್ದವ್ರು ಯಾರ್ ನಿಮ್ಗ?
ಯಾ ಹೇಳಿದಾರ ಯಾರಂದ್ರ?
ಹಾ.
ಏ ನನ್ನ ಮಗಳು ಫೋನ್ ಮಾಡ್ಯಾಳು.
ಅಂದ್ರ ನೀವು ಮಗಳು ಹೇಳ್ದಂಗೆ ಕೇಳ್ಕೊತ ಇಲ್ಲೇ ಓಡ್ ಬರೋರೇನ್ ನೀವು?
ಹಂಗ ಮತ್ ಅಲ್ಲೋ, ಮಗಳ ಸಲುವಾಗಿ ಬರೋರು ಮತ್ತಾರ ಸಲುವಾಗಿ?
ಮಗಳ ಸಲುವಾಗಿ ಬರ್ರಿ, ಕಾಳಜಿ ಮಮಕಾರ ಮಮತೆ ತೋರಿಸ್ಬೇಕು.
ನೋಡ್ತಮ್ಮ, ತಂಗಿ ಮಗ ಅಂತ ನೀನು ಕೊಟ್ಟಿನ, ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗು.
ಹಾ.
ನೀನು ಹೊರಗಿನವ ನನಗ.
ಅಲ್ಲ ಮಾಮ, ನಾನು ಒಳಗಿಂದ ಐತೆ ಅಂತೇಳಿ ಸುಮ್ಮದೀನಿ. ಕೂತಂಗ ನೋಡು, ಗುಳ ಕೂತಂಗ ಕರ್ದು ಕೇಳು.
ಗುಳ್ಳವಂತಿಯಲ್ಲೋ, ಕಿಮ್ಮತ್ತಲ್ಲ ಏನ ಹೇಳ್ತಂದ್ರ?
ಹಾ, ಮತ್ತ ಕಿಮ್ಮತ್ತ ಐತಿ, ಕಿಮ್ಮತ್ ಇಲ್ಲ ಅಂದ್ ಯಾರಂದಾರ? ಕೂಳ್ ಮಾಡಿಟ್ಟಿ ನೋಡು, ಬೀಳು ಬಾ, ತಿನ್ನು ಬಾ, ಹರಿಗಾಡಿ ಬಂದೇನು, ಇವೆಲ್ಲಾ ಮಾತಾಡೋದಿರ್ತಾವ ಮಾತುಗಳು.
ಏನಮ್ಮ ಸ್ನೇಹ,
ಕರೀರಿ ಒಳಗ್, ಹೊರಗ್ ಕರೀರಿ ಈ ಕಡೆ.
ಏ ಬಾರ ಒಯ್ಲು ಹೊರಗ. ಏ ನಾನು ಒಳಗ ಬರ್ಲ?
ಏ ಬೇಡ, ಒಳಗ್ ಹೋಗ್ಬೇಡ್ರಿ ನೀವು, ಸುಮ್ ಇಲ್ಲೇ ಕೂತ್ ಮಾತಾಡೋನು.
ಬಾ ಬಾ.
ಯಾವಾಗ ಬಂದಿಯಪ್ಪ?
ಬರಂಗ್ ಮಾಡಿ ಅಲ್ವಾ?
ಬಾ ಕುಂದ್ರು.
ಏನ್ ದೊಡ್ಡ ಆದವ್ರ ಗತಿಲಿ ಹೇಳ್ತಾರ, ಅಲ್ಲಿ ಊಟ ಮಾಡಪ್ಪ, ಇಲ್ಲಿ ಕೈ ತಕ್ಕೋ ಅಂತ ಹೇಳ್ತಿ. ಏನಾಗ್ಯದ ಆಗ್ಬಾರ್ದು?
ಹೌದು, ಊರೆಲ್ಲಾ ಹರಿಗಾಡ್ ಬಂದು ಬಂದ್ ಕೂತದ್ ನೋಡು. ಬರೇ ಕೆಲಸ ಇಲ್ಲ ಬಗಸಿಲ್ಲ, ಅದನ್ ಜಾನಪದ ಹಾಡಾಕಂತಾನ.
ಹಂಗ ಅನ್ಬಾರ್ದವ. ಕುತ್ತದ್ ನೋಡು, ಬಿತ್ತದ್ ನೋಡು ಅಂದ್ರೆ ಹ್ಯಾಂಗ ಗಂಡಗ?
ಹಾ ಹೇಳ್ರಿ.
ಹಾ, ಏ ಹೇಳಕತ್ತೀನಿ ತಡ್ಕೊರ.
ಹಾ.
ಮಗಳ ತನ್ನ ತಲೆ ಮ್ಯಾಗ ಕುಂದ್ರ ಸೋಳಲ್ಲ. ಏನು ಹಂಗ ಮಾತಾಡಿದ್ರ?
ಮಾಡಿಟ್ಟಿ ನೋಡು, ತಿಂದು ಬೀಳು, ಇವೆಲ್ಲ ಮಾತಾಡ್ತಾಳ ಹೇಳ್ರಿ.
ಯಾಕವ ಹಿಂಗ್ಯಾಕವ ನೀನು ಮಾಡಿಟ್ಟಿನಿ ತಿನ್ನು ಬೀಳು ಅಂದ್ರೆ ಗಂಡ ಮರ್ಯಾದೆ ಇದು?
ಅಲ್ಲ, ಅಲ್ಲಿ ಉಂಡ್ ಬಾ, ಇಲ್ಲಿ ಕೈ ತಕ್ಕೋ, ಇವು ಹೇಳ್ರಿ.
ಸುಮ್ಮನೆ ಇರ್ತೀನೋ?
ಅಲ್ಲ.
ಏನ್ ನಿನಗ್ ಭಯ ಆಗತ್ತೀನಿ? ನನ್ನ ಮಗಳಿಗೆ ಭಯ ಆಗತ್ತೀನಿಲ್ಲ? ಯಾಕವ?
ಅವನ್ ಹೊರಗಿನವ, ನಿಮ್ಮ ಸ್ವಾದರ ಮಾವನವ.
ಅದು ಕಬರ್ ಇಲ್ಲಕೀಗಿ.
ಏ ನೀ ಬರೀ ಅಡ್ಡೆ ಮಾತಾಡ್ತೇನೋ, ಸುಮ್ಮನೆ ಇರ್ತಿ ಇಲ್ಲಿ. ಏನೋ ನಿಮ್ಮ ನಿನ್ ಏನೋ ತಿಳ್ಕೊಂಡಿದ್ದಲ್ಲ.
ಅಲ್ಲ, ನಾ ಇದ್ದಿದ್ ಹೇಳಾಕತ್ತೀನಿ.
ಏ ರಕ್ತ ಕಡಿಮೆ ಆಗ್ಯದ, ಒದ್ರಾಡಕ್ ಹೋಗ್ಬೇಡ ನಿನಗ. ರಕ್ತ ಕಡಿಮೆ ಆಗ್ಯದ, ಸುಮ್ಮನೆ ಒಟ್ಟ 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 ಅಂತ ಹಚ್ಚಿ ಬಿಟ್ಟಿಯಲ್ಲ. ಏನವ?
ನಾ ಇರಂಗಿಲ್ಲ ನೋಡಿ ಇಲ್ಲಿ, ಒಳಗಿಂದ ಒಳಗಿಂದ ಅಂತ ಹೇಳಿ ಮಾಡಿಕೊಟ್ಟಿ.
ಏನಾಗ್ಯದ?
ನನಗ್ ಇರಕ್ ಆಗಲ್ಲ ಇಲ್ಲಿ.
ಆಗಿ
ಅವ ಏನ್ ದುಡಂಗಿಲ್ಲ, ದುಃಖ ಬಡಂಗಿಲ್ಲ, ಅಂಗಡ್ಯಾಗ ಮಾಲ್ ಆಗ್ಯದ ತಂದ್ ಹಾಕಂಗಿಲ್ಲ. ನಾ ಒಬ್ಬಾಕೆ ಹೆಂಗ್ ಮಾಡ್ಬೇಕು?
ಹಾ, ಅದ ನಾನ ತಂದ್ ಹಾಕ್ತೀನಿ ಮಾಲ.
ಹಂಗ ಅನಬೇಡ, ನಿಂದೇ ಅದು ಅಂಗಡಿ, ಏನ್ ಮಂದಿದಲ್ಲ.
ಅಲ್ಲ ನೋಡಲ್ಲ ಹೆಂಗ ಪಿರಿ ಪಿರಿ ತಿರ್ಗಾಡ್ತೀನಿ ಅಂತ ನೋಡ್ನ.
ಅಲ್ಲ, ಬ್ಯಾಸರಾಗಿರ್ತದ, ಹೊರ ಹೋಗಿರ್ತಾನ ಬಿಡಮ್ಮ. ಏ ತಮ್ಮ, ಅಂಗಡಿ ಏನಾಗ್ಯದ ಏನ್ ಬಿಟ್ಟದ ಲಿಸ್ಟ್ ಮಾಡು. ಎಣ್ಣಿದ್ರ ಬಿಸ್ಕೆಟ್ ಇರ್ಲತ್ತ, ಬಿಸ್ಕೆಟ್ ಇದ್ರೆ ಎಣ್ಣೆ ಇರ್ಲತ್ತ. ಹ್ಯಾಂಗ ಅಂಗಡಿ ನಡೆಸ್ತಿರೋ ನೀವು?
ಅಂಗಡಿ ಒಟ್ಟು ಅಂಗಡಿಯಾಗ ನೋಡ್ ಮಾಲ ತುಂಬಿಟ್ಟಿನಿ, ಆಕಿಗಿ ಮಾರೋದು ಗೊತ್ತಿಲ್ಲ ಅಟ್ಟೆ.
ಮಾರದ್
ನನ್ನ ಹೆಸರು ಮ್ಯಾಗ ಒದರಾಡ್ತಾಳ ಆಕಿ.
ಮಾರದ್ ಗೊತ್ತಿಲ್ಲ.
ನನ್ ಕೈಲೇ ಇಲ್ಲಿ ಇರಕ್ ಆಗಲ್ಲಪ್ಪ, ನಾ ನಿನ್ ಜೊತೆನೆ ಬರ್ತೀನಿ.
ಏನ್ ಹಂಗಂದ್ರೆ?
ಒಯ್ ಒಯ್ ಕರ್ಕೊಂಡ್ ಒಯ್.
ಏ ಸುಮ್ಮನಿರೋ, ಸಣ್ಣ ಇನ್ನು ತಿಳುವಳಿಕೆ ಕಡಿಮೆ ಹೇಳೋಣಂತ ನೋಡವ್ವ. ಬರ್ತೀನಿ ಅದು ಮಾಡ್ತೀನಿ ಅಂದ್ರೆ ಹೆಂಗ ನೋಡು. ಹೆಣ್ಣು ಯಾವಾಗಲೂ ಗಂಡನ ಮನ್ಯಾಗ ಇರ್ಬೇಕಮ್ಮ. ನೀ ಬಂದ್ ಕೂತ ಊರಾಗ ನಾನು ಮರ್ಯಾದೆ ಉಳಿತದ? ನಾಲ್ಕು ಮಂದಿ ನ್ಯಾಯ ಮಾಡು ಮನುಷ್ಯನ. ನೀನೇ ಬಂದು ಮನ್ಯಾಗ ಕೂತಂದ್ರೆ ಮಗಳು ತಂದು ಮನ್ಯಾಗ ಇಟ್ಕೊಂಡು ಅಂದ್ರೆ ಮಾತು ಬರ್ತಾವಲ್ಲ.
ಆಗಲ್ ನೋಡಪ್ಪ ನನಗ್.
ಅನವಾರ್ದ ಏನು ನೀ ಹೊಡಸ್ಕೋತಿ, ನನ್ನ ಮರ್ಯಾದೆ ಉಳಿಸ್ತೇ ಇಲ್ಲ?
ಉಳಿಸ್ತೀನಿ.
ಉಳಿಸ್ತಿಲ್ಲ. ಏನೇ ತ್ರಾಸ ಬಂದ್ರು ಗಂಡನ ಮನ್ಯಾಗಿರು. ಏನಾರ ಅಂದ್ರೆ ನಾನು ಫೋನ್ ಮಾಡು.
ಆಯ್ತಪ್ಪ.
ಈಗ ನಿಮ್ಮ ಬಂದಾನ ನ್ಯಾಯ ಬಗೆ ಹರಿ ಹರಿ.
ಅಲ್ಲಿ ಈಗ ನಿಂದು ಬಗೆಹರಿಸ್ದ ಕಳ್ಸೋನ್ ಏನ್ ನೀನ್?
ಮತ್ತೇನ್ ಒಳಗ್ ಕುಂದ್ರಿಸಿ ಊಟ ಮಾಡಿ ಕಳಿಸ್ಬೇಕತಿ ಏನ್ ಹೆಂಗ?
ನಮ್ಮ ಅಪ್ಪಗೇನ್ ಊಟ ಇಲ್ಲಾರ್ಕ್ ಬಂದಾನೆ ನಿನ್ ಮನೆಗೆ?
ಹೋಗು, ಗಟ್ಟಿ ಮೊಸರು ಐತ್ ನೋಡೋದು, ಹಾಕಿ ಕೊಡು, ತಿಂದು ಹೋಗ್ಲಿ.
ಲೇ ಮಾವನ ಸ್ವಲ್ಪ ಐತೆ ನಿನಗ. ಲೇ ನಿಮ್ಮ ಮೌನ ಅಣ್ಣನೇನ ಮರ್ಯಾದೆನ ಐತಲ್ಲ. ತಾಯಿ ತಂದೆ ಸತ್ರು ಸ್ವಾತಂತ್ರ್ಯ ಭಾವ ಇರ್ಬೇಕಂತ ಇದು ಹಿರಿಯರ್ ಪದ್ಧತಿ ಗೊತ್ತೈತೆ ನಿನಗ.
ಮತ್ತ ಅದಕ್ಕೆ ಪದ್ಧತಿ ಗೊತ್ತಿದ್ದಲ್ಲಿ ಇಲ್ಲಿ ಕುಂದ್ರಸಿಲ್ಲ ಕಟ್ಟಿ ಮ್ಯಾಗ, ಇಲ್ಲ ಅಂತ ಕುಂದ್ರಸ್ತಿದ್ದೆ.
ಏ ದೊಡ್ಡ ಮರ್ಯಾದೆ ಕೊಟ್ಟೆಪ್ಪ ಕಟ್ಟಿ ಮ್ಯಾಗ.
ಮತ್ ಇದು ಹಂಗ.
ಬಾ ಮಾವ ಅಂಗಡಿಯಾಗ ಕುಂದ್ರಾಕತ್ತಿದ್ದ ಒಂದು ಮಾತು ಬರ್ಲಿಲ್ಲಲ್ವ ನಿನ್ನ ಬಾಯಾಗ. ಮರ್ಯಾದೆ ಕೊಡ್ತಾನಂತ ಮರ್ಯಾದೆ. ಏನ್ ಮರ್ಯಾದೆ ಕೊಡ್ತೀವ ನೀನ?
ಆಯ್ತಾಯ್ತು, ಒಳಗ್ ಕರ್ಕೊಂಡ್ ಹೋಗು. ಅದು ಗಟ್ಟಿ ಮೊಸರು ಹಾಕ್ಬೇಡ, ಪಾಕಿಟ್ ಮೊಸರ. ಅದು ಮುಂಜಾನೆ ಹೆಣ್ಮಗಳು ಬಂದಿರಲ್ಲ, ಗಡಿಗ್ಯಾಗ ತೆಗೆದಿಟ್ಟಿಯಲ್ಲ, ಅದನ್ನ ಹಾಕಿ ಕೊಟ್ಟು ಕಳ್ಸು, ಊಟ ಮಾಡ್ಸಿ.
ನಮ್ಮ ಅಪ್ಪ ಏನ್ ಮೊಸರು ಕಂಡಿಲ್ಲ ನಿನ್ ಮನೆ ಅಂದು?
ಅಲ್ಲ, ಆ ಪಾಕೆಟ್ ಗಡಿಗ್ಯಾಗ ಹೆಣ್ಮಗಳು ಕೊಟ್ಟು ಕಳ್ಸ್ಯಾಳಲ್ಲ ಮೊಸರ, ಅದು ರುಚಿ ಬಾಳ ಇರ್ತೈತಿ, ಅದನ್ನ ಹಾಕಿ ಕಳ್ಸು. ಪಾಕೆಟ್ ಮೊಸರು ಮಾರೋದ್ ಇರ್ತೈತಿ, ಅದಕ್ಕ ಅಂದ್ಯಪ್ಪ ನಾ.
ಎಷ್ಟ್ರ ಬಾಯ್ ಮಾಡ್ತೀವೋ ನೀ? ಇಷ್ಟು ಬಾಯ್ ಮಾಡಿದ್ರೆ ಒಂದರ ಜಗ್ಗಿ ಮಾತಾಡಕತ್ತೈತೆ ಹುಡುಗಿ.
ಹಾ
ಕೊಯ್ಸ್ಕೊಂಡು ಕೋಳಿ ಆಗ್ಯದವ ನನ್ನ ಮಗಳು.
ಹಾ ಹಾ ಫಾರಂ ಕೋಳಿ ಆಗ್ಯಾಳ.
ಫಾರ್ಮ್ ಕೋಳಿನೇ ನನ್ನ ಮಗಳು.
ಹಾ ಹೋಗ್ರಿ, ಒಳಗ್ ಹೋಗ್ರಿ.
ಇದನ್ ಬಗೆಹರಿಯಂಗಿಲ್ಲ, ಬಗೆಹರಿಸ್ಬೇಕಂತ ನಾ ಬಂದಿನಿ. ಯವ್ವ ಇನ್ನೊಮ್ಮೆ ಬರ್ತೀನ, ಬಂದಾಗ ಬಗೆಹರಿಸ್ತೇನೆ ನಾ.
ಒಳಗ.
ಬಾಪ್ಪ.
ಚಾ ಕುಡ್ದು ಹೋಗಾಕತ್ತಿ ಬಾ.
ಚಾ ಏನ್ ಮಾಡ್ತಿ? ಊಟನೇ ಮಾಡಿ ಕಳ್ಸು.
ನಿನ್ ಮನ್ಯಾಗ ಊಟ ತಿನ್ನಾಕ ಬಂದಿಲ್ಲ ನಮ್ಮಪ್ಪ, ನನ್ಗೇನ್ ಊಟ ಇಲ್ಲೇನ?
ಹಾ.
ಏ ಅವ ಬ್ಯಾಡ ಅಂದ್ರ ನಾವು ಊಟ ಮಾಡೇ ಹೋಗವ. ಮಗ ಗಟ್ಟನ ಮೊಸರು ತಿಳಿ ಮೊಸರು ಹಾಕತ್ತಿ ಮಗನ, ನಿನ್ನಗ ಇಡ್ತೀನಿ ಬಾ ಮಗನ ಎಲ್ಲಾ ತಿಂದು.
ಹಾ, ಹೋಗ್ರಿ.
ಯಾವ ಬಿಸ್ಕಿಟ್ ಆಗಲ್ಲ?
ಅದ ಬಾಪ.
ಆ ಹಾಲು ಕಾಸು ಕೊಡು, ಮೊದಲು ಬಿಸ್ಕಿಟ್ ತಿಂತೀನಿ, ಹಾ ಆಮ್ಯಾಗ ಊಟ. ಏನ್ ಮಾಡಿ ಅಡಿಗೆ?
ಚಪಾತಿ ಪಲ್ಯ ಮಾಡೀನಿ ಬಾ.
ಹೌದಾ? ಏ ಅವನು ಮುಂದೆ ಹಿಂಗ್ಯಾಕ್ ಮಾತಾಡಕತ್ತಿ? ಜಗ್ಗಿ ಮಾತಾಡೋದು ಕಲಿ.
ಅಪ್ಪ, ನೀ ಇಲ್ಲೇ ಕುಂದ್ರು, ಒಂದ್ ರೊಟ್ಟಿ ಹಾಕೊಂಡ್ ಬರ್ತೀನಿ.
ರೊಟ್ಟಿ ಬೇಡ, ಊಟ ಮಾಡೋಕ್ಕಿಂತ ಹೆಚ್ಚಾಯ್ತವ.
ಇಲ್ಲಾಂದ್ರ ತಣ್ಣನ ಒಂದಿಸ್ ನೀರ ತಂದ್ ಕೊಡ್ತೀನಿ, ಕುಂದ್ರಪ್ಪ.
ತಗೊಂಡ್ ಬಾ ಅವಿ, ತಗೊಂಡ್ ಬಾ, ತಗೊಂಡ್ ಬಾ. ಅಲ್ಲ ಬರ್ರಿ ಬಾ, ಏನ್ ಬೇಕು? ಚಾಕ್ಲೇಟ್ ಕೊಡ್ಲೆ?
ಹಾ, ಚಾಕ್ಲೇಟ್.
ಹಾ, ಮನ್ಯಾಗೆಲ್ಲ ಆರಾಮ ಅದಾರಲ್ಲ ಅದು?
ಆರಾಮ್ ಅದಾರಿ.
ಅಜ್ಜಿ ಬಂದಳ ನೀನ? ಇಲ್ಲ ಬಂದಾರ?
ಬಂದಾರಿ, ನಿನ್ನೆ ಬಂದಾರಿ.
ಹೌದಾ, ತಗೋರಿ.
ಏನ್ರಿ ಮತ್ತೆ ಆರಾಮದಿರಿ?
ಆರಾಮದ್ರಪ್ಪ, ನೀ ಆರಾಮದಿಲ್ಲಪ್ಪ?
ಹಾ.
ಅವು ಹೆಂಗಳ ಆರಾಮದ?
ಹಾ, ಯಾವಾಗ ಬಂದಿರಿ?
ಹಾ, ಏ ಒಂದ್ ತಾಸ ಐತಪ್ಪಿ ಹೇಳಿ.
ಹ್ಮ್.
ನಾನು
ಅಂಕಲ್ ಆರಾಮ್, ಚಲೋ ಇಲ್ರಿ?
ಯಾವ ನಮ್ಮ ಹಳೆಯ?
ಹಾ ರೀ.
ಹ್ಮ್ ಹ್ಮ್
ಅವ್ರ ಬರೇ ತಂಗಿ ಜೊತೆ ಜಗಳ ಮಾಡ್ತಾರ್ರಿ ಬರೇ.
ನನ್ನ ಮಗಳ ಜೊತೆ ಅಲ್ಲ, ಅವನು ಏನೋ ಜಗಳ ಮಾಡಂಗಿಲ್ಲ ಅಂತ ಹೇಳ್ತಾನ ನೋಡು ಮಗ ನನಗ.
ಹಾ, ದಿನ ರೀ.
ತಮ್ಮ ಇರ್ಲಿ, ಚಾಕ್ಲೇಟ್ ತಗೊಂಡಪ್ಪ.
ಹಾ.
ಅವ ಅವ್ ಕೇಳಂತ ಮುತ್ತ ಬಂದ ಅಂತ ಹೇಳ್ರಿ. ಹಾ ಹಾ ಸರಿಮ್ಮ, ಊರಿಗೆ ಹೋಗ್ಬೇಕಾದ್ರೆ ಮನಿಗ್ ಬಂದು ಹೋಗ್ತೇನೆ ಅಂತ ಅವಾಗ. ಹಾ ನಡ್ರಿ.
ಯಾಕೋ ರಾಜ್ಕುಮಾರ ತಾಳ ಅನಿಸ್ಲೇನು? ನಮ್ಮ ಮಾವ ಬಂದಾನ, ಅವನ ಮುಂದ ಅಂಕಲ್ ಸರಿ ಇಲ್ಲ, ಜಗಳ ತೆಗಿತಾನ, ಹೊಡಿತಾನ ಬಡಿತಾನ ಅಂತೇಳಿ ಚುಗ್ಲಿ ಹಚ್ಚಾಕ್ ಬಂದಿ ಏನಪ್ಪಾ ನೀ? ಹಾ, ಇದೊಂದ್ಸಲ ಹೇಳಿ ಹೇಳಿ ಇನ್ನೊಂದ್ಸಲ ಹೇಳಿದೆ ಅಂದ್ರ ನಮ್ಮ ಅಂಗಡಿ ಸನ್ನಿನೇ ಬರ್ಗುಡಂಗಿಲ್ಲ ನಿನಗ. ಏನೇನ್ ಹೇಳಿ? ಹಾ, ಏನೇನ್ ಹೇಳಿ?
ಏನು ಹೇಳಿಲ್ರಿ.
ಮತ್ ಇನ್ನ ಏನನ್ನ ಕಿವ್ಯಾಗ ಮಾತ್ ಹೇಳಾಕತ್ತಿದ್ದಲ್ಲ, ನಾ ಎಲ್ಲಾ ಕೇಳಿಸ್ಕೊಂಡಿನಿ. ನಿನ್ನ ಟಳ ಅನ್ಸ್ಬಿಡ್ತೀನಿ ನಿನಗ.
ಯಾಕ ಹುಡುಗನ್ ಕೈ ಬಿಡೋ, ಅವನಿಗೆ ಏನ್ ಮಾಡಾಕತ್ತಿ? ಮತ್ತೇನೋ ಮೈಯಂದು ಮನಿ ಮಕ್ಕಳವು
ಇಲ್ಲ, ಚಾಕ್ಲೇಟ್ ತಿಂದ್ ಹೋಗತ್ತ ಹೇಳಿ ಕೈ ಹಿಡಿದಿದ್ದೆ ರೀ.
ಹಿಂಗ.
ಹಾ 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 ಹಾ.
ಏ ಕೊಟ್ಟಿನ ಹೇಳ, ಕೊಟ್ಟಿನ ತಮ್ಮ, ಹೋಗಿ ಅವಾಗ ಹೇಳ್ರಿ, ನಾ ಊರಿಗೆ ಹೋಗ್ಬೇಕಾದ್ರೆ ಬಂದು ಹೋಗ್ತೀನಿ ಅಂತ ಹೇಳು.
ಕುಂದರಪ್ಪ, ತಣ್ಣ ನೀರ್ ತಂದೀನಿ, ಕುಡಿ, ಆಮ್ಯಾಗ ಹೋಗಾಕತ್ತಿ.
ಹ್ಮ್ ಹೋಗಾಕತ್ತಿ? ಕರ್ಸಿದೇನು ಕಳ್ಸಕ್ಕೆ ತಯಾರಾಗಿದೆ ಏನು?
ಹಂಗಲ್ಲಪ್ಪ, ಬಿಸಿಲೈತಿ, ಆಮೇಲೆ ಹೋಗಾಕತ್ತಿ ಅಂದ.
ಹ, ಹಂಗಿಲ್ಲ ಹಿಂಗಿಲ್ಲ, ಇವತ್ತೊಂದು ದಿವಸ ನಾ ಇರವನ. ನೀ ಇಬ್ರು ಹ್ಯಾಂಗ ಇರ್ತೀರಿ ಏನಿಲ್ಲ ಮಗ್ಗಲ ಮನೆಯವ್ರು ಕೇಳ್ಕೊತಿನ್ನ.
ಬ್ಯಾಡ ಬ್ಯಾಡಪ್ಪ, ಇರ್ಬೇಡ.
ಅಂದ್ರ ನಿನ್ನ ಬಲ್ಲಿ ಏನಾರು ಹುಳುಕಿರ್ಬೇಕಂತಿನ್ನ. ಪಾಪ ಅವನ ಮ್ಯಾಗ ಸುಮ್ಮನೆ ಏನೂ ಇಲ್ಲಲ್ಲ, ಏನೂ ಇಲ್ಲ ಅಂದ್ರೆ ಇರವನ ನೋಡ್ತೀನಿ ನಿಮ್ ಇಬ್ಬರು ಆಟ.
ಏನು ಇಲ್ಲಪ್ಪ, ಏನು ಇಲ್ಲ, ಕುಂದ್ರಪ್ಪ.
ಹಾ ಹೋಗು, ಅಡಿಗೆದ್ ಮಾಡು. ಹಾ
ಅಡಿಗೆ ಮಾಡೀನಿ, ಒಂದ್ 10 ನಿಮಿಷ ಕೂತ್ ಹೋಗಪ್ಪ.
ಕುಂತ್ ಹೋಗ್ಲೆ, ಕುಂತ್ ಹೋಗೋಣ ಕರ್ಸಿದೆ ನನಗ. ಏ ಯವ್ವ, ಇನ್ನೊಂದ್ಸಲ ನೀ ಫೋನ್ ಮಾಡಿ ಹೇಳ್ತೀನಿ ನಾ. ಕಡೆಗೆ ನಾ ಮಳೆ ನನ್ನ ಮನಿಗ್ ಬಂದ್ರ ಬರ್ತೀನಿ ಹೊರತಾಗಿ ನೀ ಫೋನ್ ಮಾಡಿದ್ರೆ ನಾ ತಪ್ಪಿನ ಬರಂಗಿಲ್ಲ. ಆ ಆಟ ನಡೆಸಿದ ಆಟ, ಕೂತ್ ಹೋಗು ನಿಂತ್ ಹೋಗು, ಕರ್ಸಿದ ಯಾಕೆ ಮತ್ತ ನನ್ನ? ಏ ಮಳೆ ಎಲ್ಲಿ ಹೋದವ? ಏ ತಮ್ಮ, ನಾ ಬರ್ತೀನಪ್ಪ.
ಹಾ ರೀ. ಇಲ್ಲ ಊಟ
ಯಾರ ತಮ್ಮ, ಒಂದ್ ಕಡೆ ಕೆಲ್ಸ ಬಾಳದವ.
ಎಲ್ಲ ಬಿಸಿ ಬಿಸಿ ಅಡಿಗೆ ಮಾಡಿಟ್ಟ.
ಊಟಕ್ಕಿಂತ ಹೆಚ್ಚಿಗದು.
ಹಾ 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 ಹಾ.
ನಾ ಬರ್ತೀನಪ್ಪ, ಯಾಕ ಒಂದ್ ಕಡೆ ಕೆಲ್ಸವ.
ಹೌದ್ರಾ?
ಹ್ಮ್.
ಸ್ವಲ್ಪ ಹೋಗ್ಬರ್ರಿ.
ಏ ಸಾವ್ಕಾರ್, ಮತ್ತೆ ಬರ್ತೀನಿ ಹೇಳ.
ಅಲ್ಲ, ಬಿಡಕ್ ಬರ್ರಿ ನಡೀತಾನ.
ಏ ಬೇಡ, ಗಾಡಿನೇ ಅದಲ್ಲ, ಹೋಗೇ ಬಿಡ್ತೀನಿ.
ಹಿಂಗತ್ತೀರಾ? ಹಾ ಹಾ ಹಾ.
ಯಾಂದಿರಪ್ಪ, ನನ್ನ ಹೆಸರು ತಗೊಂಡ್ ಬರ್ರು, ಊರಾಗ ಮರ್ಯಾದೆ ಕಳಿಬೇಡ್ರ.
ಏ ತರ್ತೇವ್ರಿ. ಏ ತರ್ತೇವ್ರಿ.
ಏನಾರ ಒಂದ್ ಹೆಚ್ಚು ಕಡಿಮೆ ಆಗ್ತಿರ್ತವ, ಆ ಸಂಭಾಳಿಸ್ಕೊಂಡು ಹೋಗೋದಪ್ಪ.
ಆತ ಆತ ಆತ. ಹಾ ಹಾ
ಯಾಕ ನೋಡು, ಹೆಣ್ಣಿನ ಬುದ್ಧಿ ಮೊಳಕಾಲ್ ಕೆಳಗಂತ.
ಹಾ ಹಾ
ಏನಾರ ಒಂದೊಂದು ಮಾತಾಡ್ತಿರ್ತಾವ, ಅವೆಲ್ಲ ಮನ್ಸಿಗೆ ಹಚ್ಕೋಬೇಡ.
ಹಾ. ಸ್ವಲ್ಪ ಹೋಗ್ಬರ್ರಿ.
ಏ ಸಾವ್ಕಾರ್ ಬರ್ತೀನಿ. ಏನ್ ತಮ್ಮ, ಹೋದ್ ಕೂಡ ನಾ ಫೋನ್ ಮಾಡ್ತೀನಿ ನಿನಗೆ.
ಹಾ ಹಾ.
ಆ ಏನ್ ಸಂಭಾಳಿಸ್ಕೊಂಡು ಹೋಗು. ಏನ್ ಹೊರಗಿಂದಲ್ಲ ಅದು ಹೊರಗಿನ ಸೊಜ್ಜಿ ಅದ ನಿನಗ. ಬರ್ಲ ಬರ್ತೀನ ಮಗಳ.
ಹಾ ಹೋಗ್ ಬಾ. ಹ್ಮ್ ಹ್ಮ್ ಸಾಕ್ ಬಾ, ನಮ್ಮ ಅಪ್ಪ ಮನಿಗ್ ಹೋಗ್ ಮುಟ್ಟಾನ.
ಹಂಗಲ್ಲ, ಮಾವ ಅನ್ನೋದು ಕಾಳಜಿ ಐತಿ ನನಗ. ಏನು ನಿಮ್ಮ ಅಪ್ಪ ಅದಾನವ.
ಹ್ಮ್.
ಹಾ. ಎಟ್ಟಿ ಆಗ
ಬಾ ಬಾ, ಸಾಕ್ ಹೋಗ್ ಮುಟ್ಟಾನ ನಮ್ಮ ಅಪ್ಪ ಮನಿಗ್.
ಏನ್ ಅಡಿಗೆ ಮಾಡಿ ಇಲ್ಲ?
ಮಾಡಿನ್ ಬಾ.
ಹಾ ನಡಿ, ಸಾಮಾನ್ ನಡಿ.